ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಬಸವಣ್ಣನವರ ಅರ್ಥಪೂರ್ಣವಾಗಿರುವಂತಹ ವಚನಗಳು ಮತ್ತು ವಚನಗಳ ಭಾವಾರ್ಥವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟೆಡೆ ನಿಮ್ಮ ನಗುವರಯ್ಯ, ಶಿವ ಬಟ್ಟೆಯಲೆನ್ನ ನಿರಿಸಯ್ಯ, ಹರನೆ ಒಲಬುಗೆಟ್ಟನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮ ದೇವಯ್ಯ ನಿನ್ನನ್ನ ಕಾಡಿ ಹನಯ್ಯ. ಅಂದರೆ ದಾರಿ ಕಾಣದೆ ಪರಿತಪಿಸುವಂತಿರುವಂತಹ ಒಂದು ಜೀವಿಯ ಹಂಬಲ ಈ ವಚನದಲ್ಲಿದೆ. ಸ್ವಾಮಿ ನೃತ್ಯ ಸಂಬಂಧದ ಭಕ್ತಿಯ ಹಿನ್ನೆಲೆಯಲ್ಲಿ ಶಿವನನ್ನ ಆತ್ಮೀಯತೆಯಿಂದ ಆಕ್ಷೇಪಿಸುವ ಧ್ವನಿಯನ್ನು ನಾವಿಲ್ಲಿ ಗುರುತಿಸಬಹುದು. ಈ ಲೋಕದಲ್ಲಿ ನನ್ನನ್ನು ಹುಟ್ಟಿಸಿ ಲೌಕಿಕ ಪ್ರಲೋಭನೆಗಳಿಗೆ ನಾನು ಒಳಗಾಗಿ ಜಾರುವಂತೆ ಮಾಡಿ ನಡುದಾರಿಯಲ್ಲಿ ಕೈಬಿಟ್ಟು ಅನಾಥನನ್ನಾಗಿ ಮಾಡಿದರೆ ನೀನು ಅಪಹಾಸ್ಯಕ್ಕೆ ಗುರಿಯಾಗುತ್ತೀಯೇ? ನಿನ್ನನ್ನು ನೋಡಿ ನಗ್ತಾರೆ. ಅನಾಥ ರಕ್ಷಕನೆಂಬ ನಿನ್ನ ಒಂದು ಬಿರುದನ್ನು ಉಳಿಸಿಕೊಳ್ಳುವುದಕ್ಕಾದರೂ ನೀನು ನನ್ನನ್ನು ಶಿವಪಥದಲ್ಲಿ ನಿಯೋಜಿಸು. ಸಾಧನೆಯ ಮಾರ್ಗದಿಂದ ನಾನು ಚ್ಯುತನಾಗಿ ದಾರಿ ತಪ್ಪಿದ್ದೇನೆ. ನೀನೇ ನನ್ನನ್ನು ಕೈ ಹಿಡಿದು ಮೇಲೆತ್ತು ಸರಿಯಾದ ದಾರಿಯನ್ನು ತೋರಿಸು ಎಂದು ಅರ್ಥಭಾವದಿಂದ ಪ್ರಾರ್ಥಿಸಿದ ಬಸವಣ್ಣನವರು ಅಸಹಾಯಕರಾಗಿ ಶಿವನ ಮೇಲೆ ಗಣಗಳಿಗೆ ದೂರು ಕೊಡ್ತಾರೆ. ಹುಯ್ಯಲಿಟ್ಟೆನು ಗಣಂಗಳ ಕೇಳಿರಯ್ಯ, ಕೂಡಲ ಸಂಗಮ ದೇವನೆನ್ನ ಕಾಳಿಹನಯ್ಯ ಎಂಬ ಮಾತಿನಲ್ಲಿ ಒಂದು ಶಿವ ತನ್ನನ್ನು ಉತ್ಕರಿಸದೆ ಇದ ಅತೃಪ್ತಿಯನ್ನ ಶಿವನ ಒಂದು ಪರಿಹಾರ ದೇವತೆಗಳಾದ ಗಣಗಳವರೆಗೂ ಕೂಡ ಕೊಂಡೊಯ್ಯುವ ಶಿವಲೋಕ ಕಲ್ಪನೆಯ ಆತ್ಮೀಯತೆ ಅಥವಾ ಗಣಗಳು ಎಂಬುದನ್ನು ಅನುಭಾವಿಗಳಾದ ಶರಣರು ಎಂಬ ಅರ್ಥದಲ್ಲಿ ತೆಗೆದುಕೊಳ್ಳಬಹುದು. ಈ ಸಾಧನೆಯಲ್ಲಿ ಶರಣರು ಸಂಘಕ್ಕೆ ಬಹಳ ಮಹತ್ವವಿದೆ. ಕೊಟ್ಟಿರುವ ನಮ್ಮ ಬಸವಣ್ಣನವರು ಅವರ ಮುಂದೆ ತಮ್ಮ ನೋವನ್ನು ತೋಡ್ಕೊಳ್ತಿದ್ದಾರೆ. ಅರ್ಥವತ್ತಾಗಿದೆ ಈ ವಚನ. ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟೆಡೆ ನಿಮ್ಮ ನಗುವರಯ್ಯ, ಶಿವ ಬಟ್ಟೆಯಲೆನ್ನ ನಿರಿಸಯ್ಯ, ಹರನೆ ಹೊಲಬುಗೆಟ್ಟನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳ ಕೇಳಿರಯ್ಯ, ಕೂಡಲ ಸಂಗಮ ದೇವಯ್ಯ ನಿನ್ನ ಕಾಡಿಹನಯ್ಯ, ಕೂಡಲ ಸಂಗಮ ದೇವಯ್ಯ ಎನ್ನ ಕಾಡಿಹನಯ್ಯ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.